ತಾಲೂಕಿನ ಇಂಗ್ಳಿ ಗ್ರಾಮದೊಳಗ ನಾವೆಲ್ಲ ಸುದ್ದಿ ಮಾಧ್ಯಮಗಳಲ್ಲಿ ಮತ್ತೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ನಾವು ನೋಡಿದೀವಿ. ಅಮಾನುಷವಾಗಿ ಹಿಂದೂ ಕಾರ್ಯಕರ್ತರನ್ನ ಕಂಬಕ್ಕೆ, ಗಿಡದ ಮರಕ್ಕೆ ಕಟ್ಟಿ ಥಳಿಸುವಂತ ಘಟನೆಯನ್ನ ನಾವು ನೋಡಿದೀವಿ. ಇದು ಎಲ್ಲರೂ ನಾವು ತಲೆ ತಗ್ಗಿಸುವಂತ ಘಟನೆ ಆಗಿದೆ. ಮತ್ತು ಆ ವಿಡಿಯೋಗಳಲ್ಲಿ ಯಾರ್ಯಾರು ಅದಾರೋ ಅವ್ರನ್ನೆಲ್ಲ ಕೂಡಲೇ ಬಂಧಿಸ್ಬೇಕು. ಯಾರನ್ನೋ ಒಬ್ರನ್ನಿಬ್ಬರನ್ನ ಅರೆಸ್ಟ್ ಮಾಡಿ ಒಬ್ರಿಬ್ಬರ ಮೇಲೆ ಕೇಸ್ ದಾಖಲು ಮಾಡಿ ಬಿಡುವಂತದ್ದಲ್ಲ. ಈ ಇವತ್ತಿನ ಕಾಲದೊಳಗೂ ಕೂಡ ಮರಕ್ಕೆ ಕಟ್ಟಿ ಹೊಡಿತಾರಂದ್ರ ಈ ಸಮಾಜ ಮತ್ತು ಈ ಸರ್ಕಾರ ಯಾವ ಮಟ್ಟಕ್ಕೆ ಬಂದಿದೆ ಮತ್ತು ಸರ್ಕಾರದ ಅಂಜಿಕೆ, ಪೊಲೀಸ್ ವ್ಯವಸ್ಥೆ ಅಂಜಿಕೆನೂ ಯಾರಿಗೂ ಇಲ್ಲ. ಯಾವಾಗ ಈ ರಾಜ್ಯದೊಳಗ, ಈ ದೇಶದೊಳಗ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಾ ಇದೆಯೋ ಅವಾಗ ಮತಾಂಧ ಶಕ್ತಿಗಳು ಬಾಲವನ್ನ ಬಿಸ್ತಾ ಇದ್ದಾವ. ಇವತ್ತಿನ ಘಟನೆ ನೋಡಿದ್ರ ದುಃಖ ಆಗ್ತದ. ಬಹುಸಂಖ್ಯಾತ ಹಿಂದೂ ದೇಶದಲ್ಲಿ ಇವತ್ತು ಹಿಂದೂಗಳ ಮೇಲೆ ಹಲ್ಲೆ ಆಗ್ತಾ ಇದೆ. ಅದನ್ನು ತಡಿಲಿಕ್ಕೆ ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದೊಳಗೆ ವಿಫಲ ಆಗಿದೆ. ದಯಮಾಡಿ ನಾ ಎಲ್ಲ ಪೊಲೀಸ್ ಇಲಾಖೆಯಲ್ಲಿ ನಮಗೆ ವಿಶ್ವಾಸ ಇದೆ, ನಂಬಿಕೆ ಇದೆ. ತಕ್ಷಣ ನಮ್ಮ SP ಸಾಹೇಬ್ರು ಆ ವಿಡಿಯೋದೊಳಗೆ ಯಾರ್ಯಾರದಾರೋ ತಕ್ಷಣ ಅವ್ರನ್ನ ಬಂಧನ ಆಗ್ಬೇಕು, ಅವ್ನ ಅರೆಸ್ಟ್ ಆಗ್ಬೇಕು. ಅವ್ರಿಗೆ ಯಾವ ಶಿಕ್ಷೆ ಆಗ್ಬೇಕಪ್ಪ ಅಂದ್ರ ಈ ರಾಜ್ಯದೊಳಗ, ಈ ಜಿಲ್ಲೆಯೊಳಗ ಮುಂದೆ ಯಾವ ಘಟನೆಗಳು ಇಂಥವ್ ನಡೆದಿರಬಾರ್ದು. ಆ ರೀತಿ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಂತೇಳಿ ಮಾನ್ಯ ಪೊಲೀಸ್ ಇಲಾಖೆಯಲ್ಲಿ ನಾ ಆಗ್ರಹ ಮಾಡ್ತೀನಿ.
ಈ ಮಹಾವೀರನ್ನವರು ರೌಡಿ ಶೀಟರ್ ಅದಾರಂತೆ, ಅವ್ರ ಸಂಘಟನೆಯನ್ನ ದುರುಪಯೋಗ ಪಡಿಸ್ಕೊತಿದ್ದಾರೆ, ಗಡಿಪಾರಾದ ರೌಡಿ ಶೀಟರ್ ಅಂತ ಪೊಲೀಸ್.
ನೋಡ್ರಿ, ಅವ್ರೊಂದ್ ಏನಾರ ಹೇಳ್ತಾರೆ. ಈಗ ನೋಡ್ರಿ, ನಾವೇನ್ ಕೇಳುದು, ಕಂಬಕ್ ಮರಕ್ಕೆ ಕಟ್ಟಿ ಬಡಿತಾರಂದ್ರ ಅದ್ ಏನದ್ರ ಅರ್ಥ? ಎಲ್ಲಿಗ್ ಬಂತ ಸಮಾಜದು?
ಇವ್ರು ರಾಜಿ ಸಂಧಾನ ಮಾಡ್ಕೊಂಡಿದ್ರಂತ ಇವ್ರು, ನಮಗೇನ್ ಮಾಡಿಲ್ಲ, ನಮ್ಗೇನ್ ಬೇಡ ಅಂತ ಹೇಳಿ
ಕಾನೂನು ಕೈಯಾಗ ತಗೊಳ್ತಾ ಇದ್ದಾರ ಅವ್ರು. ಯಾರು ರಾಜ್ಯ ಸಂಧಾನ ಮಾಡ್ಕೊಂಡಿರಂತ್ರಿ?
ಇವ್ರು ಹೋಗಿ
ಇವ್ರ ಮೊದಲು ಕಂಪ್ಲೀಟ್ ಕೊಡಕ್ ಹೋದ್ರ ನಮ್ಮ shreeramsena ಅಧ್ಯಕ್ಷರದಾರ ನೋಡ,
ಉತ್ತರ ಕರ್ನಾಟಕ ರಾಜ್ಯ ಪ್ರಮುಖ ಅದಾರ.
ರಾಜ್ಯ ಪ್ರಮುಖರು ಅದಾರ. ಕಂಪ್ಲೀಟ್ ಕೊಡಕ್ ಹೋದ್ರ ಇವ್ರನ್ನ ಅವಾಚ್ಯ ಶಬ್ದಗಳಿಂದ ಬೇದ್ ಕಳ್ಸಿದಾರ. ಅವ್ರ ಮ್ಯಾಗ ಬೆದರಿಕೆ ಹಾಕಿದಾರ, ನಿಮ್ ಮ್ಯಾಗ ಯಾವ ಕೇಸ್ ಮಾಡ್ತೀವಿ, ಈ ಕೇಸ್ ಮಾಡ್ತು ಅಂತ ಹೇಳ್ಕಿರ. ಹಿಂಗಾಗಿ ಜನ ಅಂಜಿದಾರ. ಯಾಕಂದ್ರೆ ಈಗ ರಾಜ್ಯದಲ್ಲಿ ಇರ್ತಕ್ಕಂಥ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಇವತ್ತು ಕಾರ್ಯಕರ್ತರು ಸಹ ಹೆದರಾಕತ್ತಿದಾರ. ಯಾರು ಏನಂದ್ರು ಕೇಳ್ಬೇಕಾಗೈತಿ, ಪೊಲೀಸ್ ಹೇಳಿದ್ರೆ ಕೇಳ್ಕೊಂಡು ಹೋಗ್ಬೇಕಾಯ್ತು. ಪೊಲೀಸರು ಸಹ ಇವತ್ತು ಕಾರ್ಯಕರ್ತನ ಹೆದರ್ಸ್ಯಾರ ಅವರು, ಅವ್ರ ಮ್ಯಾಗ ಒತ್ತಡ ಹಾಕ್ತಾರ.
ಈಗ ಏನಾಗಬೇಕತ್ರಿ?
ಈಗ ಆ ವಿಡಿಯೋದೊಳಗ ಏನ್ ಮರಕ್ ಕಟ್ಟಿ ಬಿಡುವಂತ ಸಂದರ್ಭದೊಳಗೆ ಆ ವಿಡಿಯೋದೊಳಗೆ ಯಾರ್ಯಾರಲ್ಲ ಎಲ್ಲರದು ಅರೆಸ್ಟ್ ಆಗ್ಬೇಕು, ಎಲ್ಲರ ಮ್ಯಾಗ ಕೇಸ್ ದಾಖಲಾಗಬೇಕು. ಮುಂದೆ ಇಂಥ ಘಟನೆಗಳು ಜಿಲ್ಲೆಯೊಳಗೆ ನಡಿಬಾರ್ದು.